ಮೂರು ಗುಡಿಸಲುಗಳು ಸುಟ್ಟೋಗಿ ಅವರೇನು ಬೀದಿಗೆ ಬಂದಿದ್ರು. ಅವರಿಗೆ ಚಿಕ್ಕ ಚಿಕ್ಕ ಮಕ್ಕಳಿದ್ದಾವೆ. ಅವರು ಉಳ್ಕೊಳ್ಳೋಕೆ ಏನೂ ಇಲ್ಲ, ಕೇವಲ ಬೀದಿ ಮಾತ್ರ ಉಳಿದಿದೆ. ಉಳಿದಂಥ ರಾಜಕಾರಣಿಗಳು ಕೂಡ ಅವ್ರ ಗಮನಕ್ಕೆ ಬಂದರೂ ಕೂಡ ಈ ಸ್ಥಳಕ್ಕೆ ಬಂದಿಲ್ಲ.
ಮತ್ತೆ ಅವರು ಯಾವ ಥರ ಇದ್ರು ಅದಕ್ಕಿಂತ ಚೆನ್ನಾಗಿ ಗುಡಿಸಲುಗಳನ್ನು ನಿರ್ಮಿಸಿ ಕೊಡ್ರಿ ಅವರಿಗೆ ಅಂತೇಳಿ ನಮ್ಮ ಧ್ರುವ ಬಾಸ್ ಅವರು ಕೂಡ ಆದೇಶಿಸಿದ್ದಾರೆ. ನಾಳೆ ಬೆಳಗ್ಗೆನೆ ಸ್ಟಾರ್ಟ್ ಮಾಡ್ತೀವಿ.
ನಮ್ಮ ಉರಿ ಜ್ವಾಲೆ ಹರಿದು ಸುಡುತ್ತಿರೆ ಜಗವನ್ನೇ ತಣಿಸುವ ಮಳೆಯಾಗುವೆ ಕೇಳಮ್ಮ.
ಇವನು ಇವನ್ ಕಾಪಾಡ್ತಾನೆ.
ಮನೆ ಸುಟ್ಟು ಒಂದು 3 ದಿನ ಆಗಿತ್ತೇನೋ.
ಅಳ್ಕೊಂಡ್ ಕುಂತಿದ್ದೆ, ಸಾಯ್ಬೇಕಂತಿದ್ದೆ ನಾನು.
ನಮ್ಮ ಮನಸ್ಸೊಂದು ಕತ್ಲೊಂದಿತ್ತು. ಬಂದು ನಮ್ಗೆ ಬೆಳಕನ್ನು ಮಾಡಿ ಕೊಟ್ಟಾರ ಸಾರು.
ಬಂಡೆ ಹಾಕ್ಯಾನ, ಕರೆಂಟ್ ಹಾಕ್ಯಾನ, ಎಲ್ಲ ಎಲ್ಲ ಬೇಸ್ ಮಾಡ್ಯಾನ.
ನಮಗೆ ಮರಿಲಾರ್ದ ಋಣ ಮಾಡಿಕೊಟ್ಟಿದ್ದಾರೆ. ಅಣ್ಣನಿಗೆ 100 ವರ್ಷ ಆಯುಷ್ಯ, ನಮ್ಮ ಅಕ್ಕ ತಂಗಿಯವ್ರ ಆಯುಷ್ಯ ಸದಾ ಇರ್ಬೇಕು ಅಣ್ಣನಿಗೆ.
ಬಂದಿದ್ದೆ ನಮಗೆ ಅದೃಷ್ಟ, ದೇವ್ರು ಬಂದಂಗೆ ಬಂದೈತೆ ನಮಗೆ.
ನಾವು ಅಣ್ಣನ ಹೆಸರು ಮಾತ್ರ ಸದಾ ನಮ್ಮ ಮನೆಯಲ್ಲಿ, ನನ್ನ ಮಗನ ಹೊಟ್ಟೆ ಮಗ ಆಗಿ ಹುಟ್ಟು ಬಂದ್ರೆ ನನ್ನ ಅಣ್ಣನ ಹೆಸರು ಇರ್ಬೇಕಂತ ಡಿಸೈಡ್ ಮಾಡಿದ್ದೀನಿ.
ಧ್ರುವ ಸರ್ಜಾ ಬಾಸ್ಗೆ, ಧ್ರುವ ಸರ್ಜಾ ಬಾಸ್ಗೆ! ಜೈ ಆಂಜನೇಯ.